ಪರಿಶಿಷ್ಟ ಪಂಗಡದಲ್ಲಿ ಸರಿಸುಮಾರು 50 ಜಾತಿಗಳು ಬರ್ತವೆ. ಈ 50 ಜಾತಿಯಲ್ಲಿ ವಾಲ್ಮೀಕಿ ಸಮುದಾಯ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇದೆ. ಅದನ್ನು ಮೀರಿ ಇನ್ನು ಬರುವಂತ 49 ಜಾತಿಗಳಲ್ಲಿ ಇನ್ನು ಮುಖ್ಯವಾಹಿನಿಗೆ ಬರಲಿಲ್ಲ, ಇನ್ನು ಅವ್ರು ಯಾರು ಬಟ್ಟೆ ನೋಡ್ಲಿಲ್ಲ, ಇನ್ಯಾರು ಚಪ್ಪಲಿಯನ್ನು ನೋಡ್ಲಿಲ್ಲ, ಈ ಸಮಾಜವೇ ಗೊತ್ತಿಲ್ಲ, ಈ ನಾಗರಿಕ ಸಮಾಜ ಹೆಂಗಿದೆ ಅಂತ ನೋಡ್ಲಿಲ್ಲ, ಇಲ್ಲೊಂದು ಕಾನೂನು ವ್ಯವಸ್ಥೆ ಇದೆ, ನಮ್ಮ ರಕ್ಷಣೆಗಿದೆ ಅಂತಂದು ಹೇಳ್ಬಿಟ್ಟು ಇನ್ನೊಂದು ತಿಳ್ಕೊಳ್ಳಿಲ್ಲ. ಅಂತ ಒಂದು ಅಲೆಮಾರಿ ಬುಡಕಟ್ಟು ಸೂಕ್ಷ್ಮ, ಅತಿ ಸೂಕ್ಷ್ಮ ಜನ ಸಮುದಾಯದ ಅತ್ಯಂತ 10-15 ಸಾವಿರ ಜನ ಇರುವಂತ ಅತ್ಯಂತ ಸಣ್ಣ ಸಣ್ಣ ಸಮುದಾಯ ಇರುವಂತ ಪರಿಶಿಷ್ಟ ಪಂಗಡ. ಈ ಪರಿಶಿಷ್ಟ ಪಂಗಡದಲ್ಲಿ ಇವತ್ತಿಗೂ ಸಹ ಸ್ವತಂತ್ರ ಬಂದು 75 ವರ್ಷ ದಾಟಿದ್ರು ಸಹ ಇವತ್ತು ಸಹ ಈ ಆಳುವಂತ ಎಲ್ಲಾ ಸರ್ಕಾರಗಳು ಸೇರಿ 10% ಜನಸಂಖ್ಯೆಗಳಿಗೆ ನ್ಯಾಯನ ದೊರಕಿಸ್ಕೊಡ್ಲಿಕ್ಕಾಗ್ಲಿಲ್ಲ, ಸಾಮಾಜಿಕ ನ್ಯಾಯ ದೊರಕಿಸ್ಕೊಡ್ಲಿಕ್ಕಾಗ್ಲಿಲ್ಲ, ಯೋಜನೆಗಳನ್ನು ಕೊಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಈ ಜನಸಮುದಾಯದ ಒಂದು ನಾಟಕಿ ಪ್ರಾರಂಭ ಆಗ್ತದೆ. ಎಲ್ಲ ಒಂದು ಅಹಿಂದ ಸಮುದಾಯಗಳ ಒಕ್ಕೂಟ ಅಂತಂದೇಳಿ ನಮ್ಮನ್ನೆಲ್ಲರನ್ನು ಪ್ರತಿನಿಧಿಸಿ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜಕೀಯ ಶಕ್ತಿಯನ್ನ ಪಡೀತಾರೆ. ರಾಜಕೀಯ ಶಕ್ತಿಯನ್ನ ಪಡೆದು ಸತತ 2 ಬಾರಿ ಮುಖ್ಯಮಂತ್ರಿಗಳಾಗ್ತಾರೆ. 2 ಬಾರಿ ಮುಖ್ಯಮಂತ್ರಿಗಳಾದಂತವರು ಈ ಜನ ಸಮುದಾಯದ ರಕ್ಷಣೆ ಮಾಡದ ಬದಲಾಗಿ ಸ್ವಜನ ಪಕ್ಷಪಾತಿಗಳಾಗಿ ಇವತ್ತು ಬದಲಾಗಿದ್ದಾರೆ. ಸ್ವಜನ ಪಕ್ಷಪಾತಿಗಳಾಗಿ ಬದಲಾಗಿರೋದು ಇಡೀ ಎಲ್ಲ ನಾಗರಿಕ ಸಮುದಾಯಗಳು ಮಾತಾಡಿದ್ದಾವೆ, ಜನಪ್ರತಿನಿಧಿ ಬೇರೆ ಬೇರೆ ಪಕ್ಷದ ಜನಪ್ರತಿನಿಧಿಗಳು ಮಾತಾಡಿದ್ದಾವೆ, ವಿರೋಧ ಪಕ್ಷದ ಮಾತಾಡಿದ್ದಾವೆ, ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡಿದ್ದಾರೆ, ಮಾಧ್ಯಮಗಳು ಮಾತಾಡಿದ್ದಾರೆ, ವಿಚಾರವಂತರು ಮಾತಾಡಿದ್ದಾರೆ, ಚಿಂತಕರು ಮಾತಾಡಿದ್ದಾರೆ, ಬುದ್ಧಿವಂತರು ಮಾತಾಡಿದ್ದಾರೆ. ಆದರೂ ಸಹ ಸಿದ್ದರಾಮಯ್ಯ ಅವರ ಪೂರ್ವಾಗ್ರಹ ಪೀಡಿತ ಸ್ವಜನ ಪಕ್ಷಪಾತದಿಂದ ಅವರು ಹೊರಗಡೆ ಬರ್ತಾ ಇಲ್ಲ. ಅವ್ರು ಹೇಳುವಂಥದ್ದು ಕುರುಬ ಸಮುದಾಯವನ್ನ ಸೆಂಟ್ರಲ್ಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ, ಸೆಂಟ್ರಲ್ ಅವರು ಮಾಡೋದು, ರಾಜ್ಯ ಸರ್ಕಾರ ಎಲ್ಲ ಮಾಡೋದು ಅಂತಂತ ಹೇಳ್ಬಿಟ್ಟು ಒಂದ್ ಕಡೆ ಹೇಳ್ತಾರೆ. ಇನ್ನೊಂದ್ ಕಡೆ ನಾವು ಮಾಡ್ತಾ ಇಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಕಳಿಸಿತ್ತು, ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಅನ್ನು ಕೊಡ್ತಾ ಇದೀವಿ ಅಂತಂದೇಳಿ ಮತ್ತೊಂದು ಸುಳ್ಳನ್ನು ಹೇಳ್ತಾರೆ. ಇವರೇ ಸಹ ಒಂದು ರೆಡಿಮೇಡ್ ಪ್ರತಿನಿಧಿಗಳನ್ನ ತಯಾರು ಮಾಡಿ ತನ್ನ ಹೈಕಮಾಂಡ್ ಪ್ರಾಬಲ್ಯವನ್ನ ಪ್ರತಿನಿಧಿಗಳ ಮೇಲೆ ಹೈಕಮಾಂಡ್ ಪವರ್ ಅನ್ನ ತೋರಿಸಿ ಬಾಯನ್ನು ಮುಚ್ಚಿಸಿ ಅವ್ರು ಹೇಳುವಂಥದ್ದು, ನಿಮ್ಮ ಪಾಲನ್ನ ಏನಾದ್ರು ತಂದು ಪರಿಶಿಷ್ಟ ಪಂಗಡಕ್ಕೆ ಅಲಯನ್ಸ್ ಆದ್ರೆ ಅಥವಾ ಒಗ್ಗೂಡಿಸಿದ್ರೆ ನಮ್ದೇ ಚಕಾರಿಲ್ಲ ಅಂತಂತಾರೆ. ಸನ್ಮಾನ್ಯ ಸಿದ್ದರಾಮಯ್ಯವರೇ, ಸಾಮಾಜಿಕ ನ್ಯಾಯವನ್ನ ಮಾತಾಡಂತವ್ರು ನೀವು, ಸಂವಿಧಾನವನ್ನು ಪ್ರತಿನಿಧಿಸಿ ಮಾತಾಡಂತವ್ರು, ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತೀವಿ ಅಂತಂದೇಳಿ ಮಾತಾಡೋರು, ಸಂವಿಧಾನದ ಆಶಯಗಳನ್ನ ಉಸಿರು ಅಂತಂದೇಳಿ ಮಾತಾಡೋರು, ಪ್ರತಿ ಸಂದರ್ಭದಲ್ಲೂ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಮುಂದಿಟ್ಕೊಂಡು ಮಾತಾಡಂತವ್ರು, ನಿಮ್ಗೆ ಕನಿಷ್ಠ ಅರ್ಥವಾಗಲ್ವಾ?
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಬೇರೆ ಬೇರೆ ಸಮುದಾಯಗಳನ್ನ ಸೇರಿಸಲಿಕ್ಕೆ ಇರುವಂತ ಮಾನದಂಡ ಈ ಸಂವಿಧಾನದ ಆಶಯದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಹಿಂದುಳಿದಂತವ್ರಿಗೆ OBC ಮುಖಾಂತರ ಕೊಡುವಂತ ಸಾಮಾಜಿಕ ನ್ಯಾಯದ ವ್ಯತ್ಯಾಸಗಳು ನಿಮಗೆ ಗೊತ್ತಿಲ್ವಾ? ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುವಂತ ಮಾನದಂಡಗಳೇ ಬೇರೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಕೊಡುವಂತ ನ್ಯಾಯಗಳೇ ಬೇರೆ. ಕುರುಬ ಸಮುದಾಯದಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರುವಂತ ಮಾನದಂಡ ಏನಿದೆ? ಅವರು ಕಾಡು ಮೇಡುಗಳಲ್ಲಿದ್ರ, ಬೇಟೆಗಳನ್ನು ಆಡಿದ್ರ, ಅಥವಾ ಬೇರೆ ಏನಾದ್ರು ಊರು ಕೇರಿ ತೋ ಮಾಡಿದ ತಳವರಾಗಿ ಬಿಟ್ಟಿ ಚಾಕರಿಗಳನ್ನ ಮಾಡಿದ್ರ, ನೆಲ ಜಲಕ್ಕೆ ಹೋರಾಟಗಳನ್ನು ಮಾಡಿ ಪ್ರಾಣಗಳನ್ನ ಕೊಟ್ಟಿದ್ರ, ಯಾವ್ದಿದೆ ಇವ್ರಿಗೆ ಅಂತ ಪೌರಾಣಿಕ ಚರಿತ್ರೆ ಇದೆಯಾ? ಓಲಿ ಕೆರೆಯಲ್ಲಿ ಎಂಡ್ರಕಾಯಿ ಹಿಡ್ಕೊಂಡು ಸುಟ್ಕೊಂಡ್ ತಿಂದಿದ್ರ ಯಾವ ತರದ? ಯಾವ್ದನ್ನ ಮರದಲ್ಲಿರೋದು ಒಂದು ಅಕ್ಕಿ ಪಿಳ್ಳೆ ಹಿಡ್ಕೊಂಡು ಯಾವ ತರ ಸುಟ್ಕೊಂಡು ತಿಂದಿದ್ರ ನೀವು? ಇದು ಯಾವ್ದು ಇಲ್ಲದೆ ಇರೋದನ್ನ ನೀವು ತಂದ್ಬಿಟ್ಟು ಪರಿಶಿಷ್ಟ ಪಂಗಡಕ್ಕೆ ನೀವು ಸೇರ್ಪಡೆ ಮಾಡ್ತೀರಾ ಅಂತ ಹೇಳ್ತೀರಲ್ಲ, ನಿಮ್ಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆಯಾ? ಇವತ್ತು ನೀವೆಲ್ಲ ನೋಡ್ಬೋದು, ಇಡೀ ಕರ್ನಾಟಕದಲ್ಲಿ ಕುರುಬ ಸಮಾಜ ಸಾಮಾನ್ಯ ಕ್ಷೇತ್ರದಲ್ಲಿ 25, 30 ಕ್ಷೇತ್ರದಲ್ಲೂ ಸಹ ಸಾಮಾನ್ಯ ಕ್ಷೇತ್ರದಲ್ಲಿ ಸ್ಪರ್ಧಿಸಿ MLAಗಳಾಗಿದ್ದ ಚರಿತ್ರೆ ಇದೆ. ಅದೇ ವಾಲ್ಮೀಕಿ ಸಮಾಜ ಅಥವಾ ಪರಿಶಿಷ್ಟ ಪಂಗಡದಲ್ಲಿರುವಂತಹ ಜನಸಮುದಾಯಗಳು ಸಾಮಾನ್ಯ ಕ್ಷೇತ್ರದಲ್ಲಿ ಸಹ ಇವತ್ತಿಗೂ ಸಹ 1-2 ಸ್ಥಾನದಲ್ಲಿ ಅಷ್ಟೇನೆ ಗೆಲ್ಲಕ್ಕಾಗಿದೆ. ನನಗೆ ಗೊತ್ತಿದ್ದಂಗೆ 1979ರವರೆಗೂ ವಾಲ್ಮೀಕಿ ಜನಸಮುದಾಯದಲ್ಲಿ ಒಬ್ಬರೇ ಒಬ್ಬರು MLA ಇರಲಿಲ್ಲ. ಪ್ರಪ್ರಥಮವಾಗಿ ಇಡೀ ಕರ್ನಾಟಕದಲ್ಲಿ ದೇವರಾಜ ಅರಸು ಅವರ ಸಾಮಾಜಿಕ ಪರಿಕಲ್ಪನೆಯಲ್ಲಿ ಸಾಲಿಂಗಯ್ಯರಿಗೆ ಒಂದು ಸೀಟ್ ಸಿಗ್ತದೆ ಶಿರಾ ಕ್ಷೇತ್ರದಲ್ಲಿ, ಅವರೊಬ್ರು MLA ಆಗ್ತಾರೆ. ಆ ನಂತರ ಮತ್ತೊಬ್ರು ಯಾರೋ ಭೀಮನಾಯಕ ಅಂತ ಒಬ್ರು ಆಗ್ತಾರೆ. ಆ ನಂತರ ಮೀಸಲಾತಿ ಬಂದ್ರೆ 1991 ಮೀಸಲಾತಿ ಬಂದ ನಂತರ ಅದೇ ಜನ ಶಾಸಕರಾಗಿದ್ದಾರೆ. ಆದ್ರೆ ಕುರುಬ ಸಮುದಾಯದಲ್ಲಿ ಸರಿಸುಮಾರು ಈಗಾಗಲೇ ಅವರ ರಿಪೀಟ್ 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 ಲೆಕ್ಕಗಳನ್ನು ತಗೊಳಕ್ ಹೋದ್ರೆ 100-150 ಜನಕ್ಕೂ ಹೆಚ್ಚು ಜನ MLA ಆಗಿದ ಲೆಕ್ಕ ಸಿಗ್ತದೆ. ಒಬ್ಬೊಬ್ರು ಮೂರ್ ಮೂರು ಬಾರಿ ತಿರುಗಿರಂತದ್ದು. ಈ ಸಮುದಾಯವೇ ನೀವು ನಾವು ಅವ್ರಿಗೆ ನಿಮ್ಗೆ ಇದನ್ನ ಮಾಡ್ಲಿಕ್ಕೆ ಸ್ಪರ್ಧೆ ಮಾಡ್ಲಿಕ್ಕೆ ನಮ್ಮಿಂದ ಸಾಧ್ಯನಾ? ಇಂಥ ಒಂದು ಸಮುದಾಯದ ಮೇಲೆ ನೀವು ಬೆನ್ನುಮೂಳೆ ಮುರಿಯುವಂತ ಆಕ್ರೋಶ ಅದು ನಿಮ್ಗೆ ಯಾಕೆ? ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯದ ಕಲ್ಪನೆ? ಇದೇನಾ ನಿಮ್ಮ ಸಾಮಾಜಿಕ ನ್ಯಾಯದ ಉದ್ದೇಶ? ನೀವ್ ಹೇಳುವಂಥದ್ದು ಬಹಳ ಸ್ಪಷ್ಟವಾಗಿ ಜನ ಅರ್ಥ ಮಾಡ್ಕೋಬೇಕು.
ಬಿಜೆಪಿ ಸರ್ಕಾರ ಕಳಿಸ್ಕೊಟ್ಟಿದೆ, ನಾವು ಕೇಂದ್ರಕ್ಕೆ ಕಳಿಸ್ಕೊಡ್ತೀವಿ, ಅದರ ಡಿಸೈಡ್ ತಗೊಳ್ಳೋದು ಕೇಂದ್ರ ಸರ್ಕಾರ ಅಂತಂದ್ರೆ ನೀವು ಸುಳ್ಳು ಸುಳ್ಳು ಹೇಳ್ತಿರಲ್ಲ. ಆ ವರದಿನ ತಯಾರು ಮಾಡ್ಬೇಕಾದ್ರೆ ಆಂಥ್ರೋಪಾಲಜಿ ಮಾಡಿರ್ಬೇಕು, ಮಾನವಶಾಸ್ತ್ರದ PhD ಮಾಡಿರೋರು ಮಾತ್ರ ಪರಿಶಿಷ್ಟ ಪಂಗಡದ ಕುಲಶಾಸ್ತ್ರ ಅಧ್ಯಯನಗಳು ಮಾಡಬೇಕು. ವಿಧಾನಸೌಧದ ಮೂರು ಗೇಟ್ಗಳನ್ನು ನಾವು ಬಂದ್ ಮಾಡಿ ಲಕ್ಷೋಪಲಕ್ಷ ಜನ ನಿಂತಿದ್ವಿ. ನಮ್ಮ ಮಾನ ಪ್ರಾಣವನ್ನು ಸಹ ಈ ಜನಸಮುದಾಯದ ಏಳಿಗೆಗೋಸ್ಕರ, ಈ ಜನಸಮುದಾಯದ ಏಳಿಗೆಗೋಸ್ಕರ.